ಭಟ್ಕಳದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ವಿಚಾರ ಸಂಕಿರಣ ಕಾರ್ಯಕ್ರಮ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸ್ಥಳೀಯ ಸ್ವಾಮೀಜಿಗಳಿಂದ ಅವರ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಧ್ವನಿ ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಸಾಹೇಬರು ಹಾಗೂ ಉಪಾಧ್ಯಕ್ಷರಾದಂತಹ ಎಸ್ ಎಸ್ ಪಾಟೀಲ್ ಸಾಹೇಬರು ಹಾಗೂ ಧಾರವಾಡ ಜಿಲ್ಲಾ ಜಿಲ್ಲಾಧ್ಯಕ್ಷರಾದಂತಹ ಸಂಗನಗೌಡ ಹೂವನ್ನವರ್ ಹಾಗೂ ಕರಾಳ ಸತ್ಯ ನ್ಯೂಸ್ನ ಆನಂದ್ ಬೆಳಗಲಿ, ಬಸವರಾಜ್ ತೋಟ, ಮನೋಜ್ ಕುಮಾರ್ ತೋಟಗೇರ್, MRS News ನ ಮೊಹಮ್ಮದ್ ಗೌಸ್, ರಾಘವೇಂದ್ರ ಸಾಹೇಬರು, ಯೂಸುಫ್ ಸಾಹೇಬರು ಮತ್ತು ಚೇತಕ್ ಟಿವಿ ಚೇತಕ್ ಸಾಹೇಬರು ಹಾಗೂ ಈ ಸಂದರ್ಭದಲ್ಲಿ ನೂರಾರು ಪತ್ರಕರ್ತರು ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬಲ್ಕಿ ಸಮಾಜ ಸೇವಕರು ಅವರು ವೇದಿಕೆಗೆ ಬರಬೇಕಾಗಿ ಹೇಳ್ತೇನೆ. ಅಸ್ಲಾಂ ಬಲ್ಕಿ ನಮ್ಮ ಭಟ್ಕಳದ ಸಮಾಜ ಸೇವಕರು, ಅವರಿಗೊಂದು ಗೌರವಾರ್ಪಣೆಯನ್ನ ಈ ಸಂದರ್ಭದಲ್ಲಿ ಕೊಡಬೇಕಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಮಂಗ್ಲೆ ಮಲ್ಲಿಕಾರ್ಜುನ್ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಒಂದು ಗೌರವ.
ಶಾಲಾ ಕಾಲೇಜುಗಳಲ್ಲಿ ಹಾಸ್ಯ ನಾಟಕ ಬರೆಯುವ ಹವ್ಯಾಸ ಹೊಂದಿದವರು. ನಂತರ ಉದ್ಯೋಗಕ್ಕಾಗಿ ಸೌದಿ ಅರೇಬಿಯಾದಲ್ಲಿ ನೆಲೆಸಿದರು. ಜುಬೈಲ್ನಲ್ಲಿ ಗಾರ್ಮೆಂಟ್ ಮತ್ತು ರೆಸ್ಟೋರೆಂಟ್ ವ್ಯವಹಾರ ಪ್ರಾರಂಭಿಸಿ ಮುಸ್ಲಿಂ ಜಮಾತ್ನ ಪೂರ್ವ ಪ್ರಾಂತದ ಅಧ್ಯಕ್ಷರಾಗಿ ಭಟ್ಕಳ ಮೂಲದ ಸಮುದಾಯಕ್ಕೆ ಸೇವೆ ಸಲ್ಲಿಸಿದರು. ಅನಿವಾಸಿ ಭಾರತೀಯರು ತುಂಬಾ ವೆಚ್ಚವನ್ನು ಮಾಡಿಕೊಂಡು ಊರವನ್ನು ಸೇರುವ ಸಂದರ್ಭದಲ್ಲಿ ಎಲ್ಲ ಕರಾವಳಿ ಕನ್ನಡಿಗರನ್ನು ಸೇರಿಸಿ ಸಭೆ ಕರೆದು ಮಂಗಳೂರು ವಿಮಾನ ನಿಲ್ದಾಣವನ್ನು ಅಂತಾರಾಷ್ಟ್ರೀಯ ಕಸ್ಟಮ್ಸ್ ವಿಮಾನ ನಿಲ್ದಾಣವಾಗಿ ಮೇಲ್ದರ್ಜೆಗೇರಿಸಲು ಮಹತ್ವದ ಪಾತ್ರ ವಹಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಾಧಕ ಶ್ರೇಷ್ಠ ರಾಜ್ಯ ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ.
ಶಿಲ್ಪಕಲಾ ಕ್ಷೇತ್ರ ಕರ್ನಾಟಕ ಕಲಾ ಸೇವಾ ಶ್ರೇಷ್ಠ ರತ್ನ ಪ್ರಶಸ್ತಿಗೆ ಮೂವರು ಮಹನೀಯರು ಭಾಜನರಾಗಿದ್ದಾರೆ. ಶ್ರೀ ಕೇಶವ ನಾಯ್ಕ ಕೋಟೇಶ್ವರ, ಶ್ರೀ ನಾಗೇಶ್ ನಾಯ್ಕ ಬಸ್ತಿ, ಶ್ರೀ ಗಣೇಶ್ ನಾಯ್ಕ್. ಕಲ್ಲಿನೊಳಗಿನ ಕನಸುಗಳಿಗೆ ಜೀವ ತುಂಬಿದವರು ನೀವು. ಶ್ರಮ ಮತ್ತು ಕಲ್ಪನೆಯ ಸಂಗಮವೇ ನಿಮ್ಮ ಶಿಲ್ಪಗಳು ಮತ್ತು ನಿರ್ಮಾಣಗಳು. ನಿಶಬ್ದ ಶಿಲೆಯಲ್ಲಿ ಭಾವನೆ ಮೂಡಿಸಿರಿಂದ ನಿಮ್ಮ ಸಾಧನೆಗೆ ನಮಗೆಲ್ಲ ಹೆಮ್ಮೆ, ಈ ನಾಡಿಗೆಲ್ಲ ಹೆಮ್ಮೆ. ಪರಂಪರೆಯನ್ನು ಉಳಿಸಿ ನವ್ಯತೆಯ ಸ್ಪರ್ಶ ನೀಡಿದ ನೀವು ಮುಂದಿನ ತಲೆಮಾರಿಗೆ ಪ್ರೇರಣೆ. ಧನ್ಯವಾದಗಳು.
ಸಾಹಿತ್ಯ, ಸಂಘಟನೆ ಮತ್ತು ಶ್ರೀ ರಾಮಕೃಷ್ಣ ಪತ್ರಿಕಾ ವಿತರಕರು. ಬೆಳಗಿನ ಮೊದಲ ಬೆಳಕಿನೊಂದಿಗೆ ಸುದ್ದಿಯನ್ನು ಮನೆ ಮನೆಗೆ ತಲುಪಿಸಿದವರು ನೀವು. ಮಳೆ, ಬಿಸಿಲು, ಚಳಿಯಲ್ಲೂ ಕರ್ತವ್ಯವನ್ನೇ ಪೂಜೆ ಮಾಡಿಕೊಂಡವರು ನೀವು. ನಿಮ್ಮ ಮೌನ ಸೇವೆಯೇ ಜಾಗೃತ ಸಮಾಜದ ಮೊದಲ ಹೆಜ್ಜೆ. ಸುದ್ದಿಯ ಸರಪಳಿಯಲ್ಲಿ ಅತಿ ಮುಖ್ಯ ಕೊಂಡಿಯಾಗಿ ನಿಂತವರು ನೀವು. ಗುರುತಿಸದ ಶ್ರಮದ ಹಿಂದೆ ಅಪಾರ ಶ್ರಮವಿದೆ, ನಿಷ್ಠೆ ಇದೆ. ಇಂದು ನಿಮ್ಮ ಸೇವೆಗೆ ಕೃತಜ್ಞತೆಯ ನಮನ.
ಸಾಹಿತ್ಯ, ಸಂಘಟನೆ ಮತ್ತು ಸಂಗೀತ ಕ್ಷೇತ್ರಕ್ಕೆ ಹೆಸರಾದ ಶ್ರೀ ಗಂಗಾಧರ್ ನಾಯ್ಕ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್, ಭಟ್ಕಳ ತಾಲೂಕಾ ಘಟಕ. ಭಟ್ಕಳ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಗಂಗಾಧರ ನಾಯ್ಕ ಅವರು ಸಾಹಿತ್ಯ ಪರಿಷತ್ತನ್ನ ತಾಲೂಕಿನ ಎಲ್ಲ ಮನೆ ಮನೆಗಳಿಗೆ ತಲುಪಿಸಿದವರು. ಪದಗಳ ಮೂಲಕ ಚಿತ್ತರಿಗೆ ದೀಪ ಹಚ್ಚಿದ ಸಾಹಿತ್ಯ ಸೇವೆ, ಸ್ವರಗಳ ಮೂಲಕ ಮನಗಳಿಗೆ ಸ್ಪಂದನೆ ತಂದ ಸಂಗೀತ ಸಾಧನೆ, ಸಂಘಟನೆಯ ಶಕ್ತಿಯಿಂದ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸಿ ಸಂಸ್ಕೃತಿಯ ಬೇರುಗಳನ್ನು ಗಟ್ಟಿಗೊಳಿಸಿದ ನಿಮ್ಮ ಕೊಡುಗೆ ಅಮೂಲ್ಯ, ಅಪಾರ, ಅನುಕರಣೀಯ. ಸಾಹಿತ್ಯ, ಸಂಗೀತ, ಕಲೆಯ ಮೂಲಕ ಸಮಾಜವನ್ನು ಒಗ್ಗೂಡಿಸಿದ ನಿಮ್ಮ ಪ್ರಯತ್ನ ಎಲ್ಲರಿಗೂ ಪ್ರೇರಣೆ ಮತ್ತು ಹೆಮ್ಮೆ. ಸಂಘಟನಕಾರರಾಗಿ, ಸಾಹಿತಿಗಳಾಗಿ, ಗಾಯಕರಾಗಿ ಈ ಟಿವಿ ಎದೆ ತುಂಬಿ ಹಾಡುವಿರೋ ಕಾರ್ಯಕ್ರಮದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರಿಂದ ಪ್ರಶಂಸೆಯನ್ನು ಪಡೆದ ಭಟ್ಕಳದ ಮೊಟ್ಟ ಮೊದಲ ಗಾಯಕ ಎಂಬ ಹಿರಿಮೆ ನಿಮ್ಮದು. ನಿರೂಪಕರಾಗಿ, ಉಪನ್ಯಾಸಕರಾಗಿ
ಸ್ವಲ್ಪ ಪ್ರೀತಿ ಗೌರವ ಎಲ್ಲ. Thank you.
ರಾಜ್ಯಾಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಇವರಿಗೆ ನಮ್ಮೆಲ್ಲರ ಒಂದು ಗಟ್ಟಿ ಚಪ್ಪಾಳೆ ಮೂಲಕ ಎಲ್ಲರ ಪರವಾಗಿ ವಂದನೆ, ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸುದ್ದಿಯನ್ನ ಪ್ರಕಟಿಸುವ ಅಥವಾ ಪ್ರಸಾರ ಮಾಡುವ ಮುನ್ನ ಮಾಹಿತಿಯನ್ನ ಮತ್ತು ಮೂಲವನ್ನ, ನಿಖರತೆಯನ್ನ ಪರಿಶೀಲಿಸಿ ಅತ್ಯಂತ ನಿಷ್ಪಕ್ಷಪಾತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪ್ರಸಾರ ಹಾಗೂ ನಿಖರವಾಗಿ ಬರೆದಂತಹ ಪತ್ರಕರ್ತ, ಧ್ಯೇಯ ಹಾಗೂ ನಿಷ್ಠೆಯಿಂದ ಈ ಒಂದು ವೃತ್ತಿಯಲ್ಲಿ ತನ್ನ ಗೌರವವನ್ನು ತೋರಿಸಿದಂತಹ ಮಲ್ಲಿಕಾರ್ಜುನ್ ಬಂಗ್ಲೆ ಇವರಿಗೆ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸ್ತಾ ಇದ್ದೇನೆ.
ಆದ್ಮೇಲೆ ರಾಜ್ಯ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ.